ನಿನ್ನಂತ ಹುಡುಗಿ ಬಂತು ನೋಡು, ಏ ಮಾಲು ಹೊಸ ಮಾಲು, ನಿನ್ನಂತೆ ಮೇನಕೆ ವಂಶದ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು. ಗುಲಾಬಿ ಅಂದ್ರೆ ನೋಡು ನಿನ್ನ ಬ್ಯೂಟಿ, ತಗೊಂಡೋಗಿ ಬಿಟ್ಟು ಎಂದು ಪೂರ್ತಿ ಡ್ಯೂಟಿ. ಗುಲಾಬಿ ಅಂದ್ರೆ ನೋಡು ನಿನ್ನ ಬ್ಯೂಟಿ, ತಗೊಂಡೋಗಿ ಬಿಟ್ಟು ಎಂದು ಪೂರ್ತಿ ಡ್ಯೂಟಿ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಕೊಂದ ದಾರ ಕಟ್ಟ್ಯಾನೋ. ನಮ್ಮ ನಾಟಕ ಹುಡುಗ ಕಾಲ ಕೊಂದ ದಾರ ಕಟ್ಟ್ಯಾನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲ ಕೊಂದ ದಾರ ಕಟ್ಟ್ಯಾನೋ. ನಮ್ಮ ಮಾವನ ಮಗ ಕಾಲ ಕೊಂದ ದಾರ ಕಟ್ಟ್ಯಾನೋ.
ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಗುಬ್ಬಿ ಅಂತಾವ ಅನ್ನ ಹೊಡ್ಯಾವ ಪಾವ ಪಾವ, ಗುಬ್ಬಿ ಅಂತಾವ ಅನ್ನ ಹೊಡ್ಯಾವ ಪಾವ ಪಾವ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ. ಮನಸ್ಸಲ್ಲಂಚೂರಾಸೆ ಬಂತು, ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ಗಿಟ್ಟಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಏ ಗಿಟ್ಟಿ ಬರ್ತಾಳ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ನೀ ಉಟ್ಟಬಾರ ಸೀರಿ ಆಯುದಲ್ಲ ಹೋರಿ, ನೀ ಉಟ್ಟಬಾರ ಸೀರಿ ಆಯುದಲ್ಲ ಹೋರಿ, ನಡಿ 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 ಜಾತ್ರೆ ಮಾಡಕ್ ಹೋಗು. ಗಿಟ್ಟಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಏ ಗಿಟ್ಟಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಂಬಿಕೆ, ಪ್ಯಾರ್ಗೆ ಆಗ್ಬಿಟ್ಟದೆ, ಪ್ಯಾರ್ಗೆ ಹೋಗ್ಬಿಟ್ಟದೆ ಓ ನಂಬಿಕೆ, ಪ್ಯಾರ್ಗೆ ಹೋಗ್ಬಿಟ್ಟದೆ. ಕನಪಿನ ಜನ ಇಲ್ಲ ನಂಬಿಕೆ, ನೀರಿಗಿನ್ನು ಬರ್ತಾ ಇಲ್ಲ ನಂಬಿಕೆ, ಜಿಂದಗಿರಿ ಹಾಳಾಗ್ಬಿಟ್ಟದೆ. ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಂಬಿಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇದ್ದಾಗ ನಮಗ ನೆನಪಾಗತೈತಿ ಬರುವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿ ನಾ ಇಬ್ಬರು ತಿರುಗಿದ ಗಾಡಿ, ಮನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡಿನ. ತಲೆ ಕೆಟ್ಟ ತಾಪ.
ನೀನು ನೈಟಿ ಮಾಪ ಹೆಂಗಿತ್ತ ನಿನ್ನ ರೂಪ ಇಟ್ಟಾಕ ಸಪ್ಪ.
ಪಪ್ಪಿದೆ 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 ಪಾರನ ಪಾರನ ಪಪ್ಪಿದೆ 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 ಪಾರನ ಪ್ರೇಮ ವೇದಿನ ಪ್ರೇಮ ವೇದಿನ ಪ್ರೇಮ ವೇದಿನ ಪ್ರೇಮ ವೇದಿನ.
ಹೈಸ್ಕೂಲ್ ನೀ ಫೇಮಸ್, ನಾ ಕುಡಿಯಾವ ಒರಿಜಿನಲ್ ಚಾಯ್ಸ್. ಏ ಹೈಸ್ಕೂಲ್ ನೀ ಫೇಮಸ್, ನಾ ಕುಡಿಯಾವ ಒರಿಜಿನಲ್ ಚಾಯ್ಸ್. ಇಲ್ಸ ಏನ ಗಿಚ್ಚ ಮಾಡ್ತಿ ಇನ್ಸ್ಟಾದಾಗ ಫೇಮಸ್ ಪೀಸ. ಇಲ್ಸ ಏನ ಗಿಚ್ಚ ಮಾಡ್ತಿ ಇನ್ಸ್ಟಾದಾಗ ಫೇಮಸ್ ಪೀಸ.
ಅದು ಹಂಗಲ್ಲ, ನಾನು ಎಬಸ್ತೀನಿ ಕೇಳಿ. ಎಬಸ್ಲೆ ಎಬಸ್ಲೆ ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲ ಇಲ್ಲ ನನ್ನ ಗಾಡಿ. ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲ ಇಲ್ಲ ನನ್ನ ಗಾಡಿ. ಹೆಂಗೆಂಗೋ ಆಗತೈತಿ ಮನದಾಗ. ಮಾಮ
ಹಾ ಹೇಳ.
ಬರ್ತೀಯನ?
ಎಲ್ಲಿಗ?
ಬಾ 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 ಬಾ. ಏನ ಎಲ್ಲಿ ಕರ್ತಿ ಮನೆಗೆ ಬರ್ತೀಯನ?
ಹಾ ಬಂದ ಬಿಡ್ತಾನ, ಅದಕ್ಕ ನಿಂತನಿಲ್ಲ.
ಯಪ್ಪ, ಇದ ಹುರುಪು ಹೋದ್ ತಿಂಗಳಿತ್ತಂದ್ರ ಈ ನಮ್ನಿ ಉರ್ತಿದ್ದಿಲ್ಲಪ್ಪ ನಾಟಕ.
ಇಲ್ಲ, ಅವಾಗೂ ಹಿಂಗ ಇತ್ತು, ಮಳಿ ಬಂದು ಫೇಲ್ ಆಗೈತೆ.
ನೋಡೇ ಬಿಡಪ್ಪ, ನೋಡ್ಬಿಡಪ್ಪ, ನಿಂದ ಎಟ್ಟಿತ್ತು ಬಿರುಸ ಅಂತಂದ. ನಿಂದ ಬಿರುಸು ಎಟ್ಟಿತ್ತು ಹೋದ್ ಹೋದ್ ತಿಂಗಳ ನೋಡ್ಬಿಟ್ಟೆ ನಾನು.
ಹಾ ನೋಡಿ, ಈಗಾರ ಏನಾಗೈತೆ?
ಬರ್ತೀಯನ? ಹಾ, ಈಗ ರಜೆ ಬಿಟ್ಟು ನಿನ್ಗೆ ಗೊತ್ತಾಗ್ತದೆ.
ಹಾ ನಡ್ದ ಬಿಡ.
ಬರ್ತೀಯನ? ಹೋಗು ನಡಿ ಪಿಂಕ್ ಜಾಲಿ ಕಂಟ್ಯಾಗ, ಹೋಗು ನಡಿ ಸಾಲಿ ಸಂಧ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ. ಹೆಂಗೋ ಅಕ್ಕತಿ ಮನದಾಗ. ಹುಡುಗಿ ಬರ್ತೀನ ಈಗ, ನಾ ಕರ್ದಲ್ಲ.
ಒಟ್ಟ ಕರಿ ಬೇಡಪ್ಪ ಯಪ್ಪ ನೋಡ.
ಯಾಕ ಅಂಜಿದನ?
ಈ ವರ್ಷ ಸೀಸನ್ ಮಾಡಿ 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 ಎಲ್ಲ ಬೇಸತ್ತೋಗ್ಬಿಟ್ಟ ನಮ್ಮ.
ಯಾ ಅಂಜಿದಂಗ ಕಾಣ್ತಿ ನೋಡಿ ಅಪ್ಪ.
ಆ ಎಲ್ಲಿ ಕರ್ಕೊಂಡು ಹೋಗೋ ಮಾಡಿ?
ಹಾ ಇಲ್ಲೇ ಡ್ರೈನೇಜ್ ಕಡೆ.
ಎಲ್ಲೈತದ?
ಹಾ ಇಲ್ಲೇ ಕ್ರಾಸ್ ಬಿಟ್ಟು ಒಂದ್ ಕಿಲೋಮೀಟರ್ ಮುಂದೆ ಹೋದ ಅಂದ್ರೆ ಅಲ್ಲೇ ಐತೆ.
ಏನ್ ಮಾಡ್ತಿ ಕರ್ಕೊಂಡು?
ಹಾ ಕಂಟಿ ಕಂಟಿ ಅದಾವ, ಕಟ್ಟಿಗೆ ಕಡೆ ಕಳಿಸ್ತಾನ.
ಮಗನ ಬಗ್ಗು ಜೈಮ ನಮ್ದಲ್ಲ ಬಗ್ಗು ಒಟ್ಟ.
ಏ ಗಿಡ್ಡಿ.
ನಿಂದ ಯಾಕಲ್ಲಪ್ಪ?
ಹಾ ಎಬ್ಬಸನ್ನ
ಹಾ, ನೀ ಯಾಪಸ್ ಕರ್ಕೊಂಡು ಹೋಗಿ ಏನ್ ಮಾಡ ಮುಂದೆ?
ಅದ್ನ ಹೇಳಿಲ್ಲ, ಕಟ್ಟಿಗೆ ಕಡೆ ಕಳಿಸ್ನತ್ತ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ನಿನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ಕತ್ತೊಂದ ಗೆಳೆಯ ನೀ ಮರಗಟ್ಟೆ ಪುರ ಹದಗೆಟ್ಟೆ ಇಲ್ಲ ಕಂದ ಜೋಗ ನೋಡ್ಕೊಂಡ ಗೆಳೆಯ ನೀ ಮರಗೆಟ್ಟೆ ಪುರ ಹದಗೆಟ್ಟೆ ಮರಗೆಟ್ಟೆ ಪುರ ಹದಗೆಟ್ಟೆ.
ಬ್ಯಾಡಂತ ಬಿಟ್ಟಿನ ಸುಮ್ಮನ ನಿನ್ನ ಮದುವೆ ಅಂದ್ರ ದಾಗ ಬಂದ ಮಾಡಿದ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ತೋಟ ಕುಡಿದ ಮಂದ್ಯಾಗ ತೋರಿದ ಹೋಗತ್ತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ ನಿನ್ನ ಗಂಟನಕ್ಕಿಂತ ನಿನ್ನ ಮೈ ಮೊದಲು ಹೋಗೋಣ ಮುಟ್ಟೆ. ಎಲ್ಲ ಹಾವಿಗೆ ಹಾಲುಣಿಸಿ ಹೋಗ ಹುಡುಗಿ ಹೋಲ್ಸಿನ ನಿನ್ನ ನಾಯಿಗೆ ಹೋಲಿಸಿ.
ಮಗ ಪರ್ದ ಈಗ ಬಂದನ, ಇನ್ನೂ ನನ್ನ ಮುಟ್ಟೆಲ್ಲ, ಹೆಂಗ್ ಹೊರಕೊಳಕತ್ತ ನೋಡು. ಏನ ಮುಟ್ಟಿದ್ರೆ ಏನೇನು ಮಾಡ್ತಿದ್ದೆ ನಾನು ಬಸ್ಸ. ನನಗಾದ ಮೋಸ ನಿನಗಾಗಬೇಕ ನೀ ಸಾಯುದುರಾಗ, ಅದಕ್ಕಾಗಿ ಅದನಾಗ ಬಿದ್ದಿನ ಬಡುಬಳ್ಳ್ಯಾಗ ಮಾಡಿರೋ ಕಬಿನ ನಿನ್ನ ನೆಳ್ಳಾಗ. ನೌಕರಿ ಇಲ್ಲಂತ ಗೆಳೆಯ ಕೊಡುದಿಲ್ಲ ಭಗವಂತ, ನೌಕರಿ ಇಲ್ಲಂತ ಗೆಳೆಯ ಕೊಡುದಿಲ್ಲ ಭಗವಂತ.
ಇಂಗಳಿಗೆ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಇಲ್ಲಿಂದ ಬರ್ತೇನ ನಡೆಯ ದೋಸ್ತನ ಗಾಡಿ ತಗೊಂಡ. ನಾ ಪ್ರೀತಿಗೆ ಕೊಡಿಸಿದ ಲಂಗ ದಾವಣಿ ಉಟ್ಟುಕೊಂಡ, ನಿನ್ನ ಮಂದ್ಯಾಗ ಎದ್ದ ಕಾಣದ ಹೂವನಿ ಮುಟ್ಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಕೊಂಡ.
ನಾನು ಯಾಕಸಲೆ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ನೋಡು ಐತಿ ಬ್ಯಾಡ ಬಟ್ ನಾಟ ದಪ್ಪಲ್ ಹೇಳ್ಕೊಳ ಪೂರ ಶಕ್ತಿ.
ಶಕ್ತಿ.
ಏನಪ್ಪ ಕಚ್ಚಡ ಸೀರೆ ಅವ್ರು ಮಾಡೋದಪ್ಪ, ಏನ ಸಾಮಾನ್ ತಂದಿ ಮಾರಾಕ?
ಈ ನನ್ನ ಸ್ವಾಮಾನ ಬಹಳ ಸ್ಟ್ರಾಂಗ್ ಅದಾವ, ಕಣ್ಣು ಬಿಟ್ಟು ನೋಡ, ಬಡದ್ರ ಮುರಿಯಂಗಿಲ್ಲ, ಬಡದ್ರ ಮುರಿಯಂಗಿಲ್ಲ, ಜಗ್ಗಿರ ಒಟ್ಟ ಹರಿಯಂಗ ಇಲ್ಲ. ನಿನಗೊಮ್ಮೆ ನೀ ಮ್ಯಾಚ್ ಆಗ್ಲಿಕ್ಕೆ ಕ್ಯಾಚ್ ಮಾಡಿದಂದ್ರ ಆ ನಿನ್ನ ಸಾಮಾನ ಪ್ಯಾಚ್ ಮಾಡುದ ಬೇಕಾಗಿಲ್ಲ.
ಏನೋ ಕಚ್ಚಡ ಸೀರೆ ಮಾರು ಲಪಡ.
ಹಂಗಲ್ರಿ ಮೇಡಮ್, ನಾವೊಬ್ಬ ಕ್ಲಾತ್ ಮರ್ಚೆಂಟ್ ಓನರ್ ಅದ. ನಾನು ಈ ಅರಿವಿ ನೋಡ್ರ ಗೊತ್ತಾಗ್ಬೇಕು ನಿಮಗ. ನನ್ನ ಸಾಮಾನ ನೀವು ಒಮ್ಮೆ ಈಗ ನೋಡಿದ್ರ ಈಗಲೇ ಖರೀದಿ ಮಾಡಿ ಮತ್ತೊಮ್ಮೆ ಖರೀದಿ ಮಾಡ್ಬೇಕಂತೇಳಿ ಓಡೋಡಿ ಓಡೋಡಿ ಬರ್ತೀರಿ. ಅಂತಂಗ ಅದ ನೋಡ್ರಿ ನನ್ ಡಿಮ್ಯಾಂಡ್. ಬಡದ್ರ ಮುರಿಯಂಗಿಲ್ಲ, ಜಗ್ಗಿರ ಒಟ್ಟ ಹರಿಯಂಗ ಇಲ್ಲ.
ಅಟ್ಟು ವರ್ಷ ಐತೆ ನೀನು ಸೀರಿದು.
ಒಂದ್ ತೊಟ್ ನೋಡ್ರ ಗೊತ್ತಾಕತಿ ಈ ಸೀರೆ ಕರ. ಮತ್ತ ಕರಾವಳಿಗೆ ಹೋಗಿ ಕಂಚಿ ಕಡೆ ಈ ಸೀರೆ ತಂದನ. ಅಕ್ಕನ ಮೇಳಕ್ ಹೋದಾಗ ಚಿಕ್ಕಾಗೋದಿಂದ ಈ ಚಿಕ್ಕಿ ಜಂಪರ್ ತಂದನ. ನಿನಗೆ ಹೈ ಫ್ಯಾಷನ್ ಬ್ಯಾಡ ಅಂದ್ರ ಇಳಕಲ್ ಸೀರೆ ಬನಾರಸ್ ಕುಬ್ಸ ತೊಟ್ಟ ಪಟ್ಟದ ರಾಣಿ ಹಂಗ ಅಳ್ಗ್ಯಾಡ್ಕೋತ ಇಲ್ಲೇ ಮಲ್ಯಾಪನ್ ಕಟ್ಟಿ ಹೋಗ. ಕಟ್ಟಿದ್ದಲ್ಲಿ ಯಾರು ಕೂತಿರ್ಲಿಕ್ಕ ನಿನಗ ಒಂದಿಟ್ಟು ತ್ರಾಸ ಆಗೋಲ್ದಕ್ಕ. ಮುಂದ ಕಾಂಪ್ಲೆಕ್ಸ್ ತನ ಹೋಗ, ಅಲ್ಲಿ ನಮ್ ದಾನಪ್ಪ ಮಾವ ಮತ್ ನಮ್ ಛತ್ರಕೋಟಿ ಅದೇ ಮತ್ ನಮ್ ಮಾಣೆ ಏನೇ ಆತು ಎಲ್ಲಾರು ಕೂತವ್ರು ತಮ್ಮ ಜೀವನ ಶಾಂತಿನ ಬರ್ತಿರ್ಬೇಕು ನೋಡ.
ಹಿಂಗಂತೆ
ನಾ ಯಾಕೆ ಸುಳ್ಳು ಹೇಳ ಮಳ್ಳಿ, ಈ ಹುಡುಗನ ಕಪ್ಟ ಸಟ್ನ್ಯಾಗ ಈ ಬ್ರಾ ಹಾಕೊಂಡ್ ಬುರ್ರ ಅಂತೇಳಿ ಬೋರಂಗಿ ತರ ಒಂದ್ ರೌಂಡ್ ಹಾಕೊಂಡ್ ಬಂದ್ ನಿಂತಿರ್ತೀನಿ. ಇಲ್ಲಿ ಕೂತಾರ ನೋಡ್ ನಮ್ಮ ಮನೆಯರಿ ಮಾಸ್ತರು, ಅವ್ರ ತಮ್ಮ ಪೇಟೆ ಸೂರ ಮಾಡ್ತಿರ್ಬೇಕಲ್ಲ, ಪೇಟೆ ಸೂರ ಮಾಡ್ತಿರ್ಬೇಕ.
ಹಂಗಾರೆ ಏನು ಮಾಡಿದೀನಿ ಸೀರೆ ವ್ಯಾಪ ರೇಟ್?
ಸೀರೆಗೆ ಸಾವಿರ, ಕುಬ್ಸಕ್ಕ ನೂರ.
ವಲ್ಲಪ್ಪ ಯಪ್ಪ, ನಿನ್ ರೇಟ್ ಭಾಳ ಐತಿ.
ರೇಟ್ಗೆ ರೂಟ್ ತಪ್ಪಿಸ್ಬೇಡಲೇ ಹುಡುಗಿ. ನೀವ್ ಆಮಿ ಬಾಯಿ ಹಾಕಿ ಹಂಗಿಂದ ಕುಬಸ್ದಾಗಂತ್ರು ಬಿಡಾಕ ಆಗೋದಿಲ್ಲ. ಸೀರ್ಯಾಗ ಬಿಡ್ತು ನೋಡು, ಪಾಟ್ನ ಮುಗಿಸ್ಕೋ.
ಲೇ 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 ಕಪಡ
ಇಲ್ಯಾಕ ಬಂದೆಪ್ಪ ಲಪಡ?
ಅಲ್ಲಲ್ಲಿ ಸಂಚನ ಮೇವ ಮುಸುರಿ ಎಲ್ಲ ಇಟ್ನಿ. ನಾನು ಎಮ್ಮಿ ಮಾಡಕ್ ಇಲ್ಲಿ ಎಲ್ಲಾರ ಹರಿಗಾಡಕ್ ಬಂದೋಯ್ತಾನ ಅಂತೇಳಿ ಹುಡುಕ್ಯಾಡಕ್ ಬಂದನಲ್ಲಿ.
ಮಗಳ, ನಿನ್ ಎಮ್ಮಿ ಮಣಕ್ಕೆ ನೀನ್ ದೊಡ್ಡವಾಯಿ ಹೋಟೆಲ್ ನಾನು ಮುಸ್ರಿ ಕುಡಿಯಾಕ ಬಂದೈತೆ ಮಾಡಿನ. ಅಲ್ಲೇ ಎಲ್ಲಾರ ಮಲ್ಯಾಪನ ಕಟ್ಟಿ ಹಿಡ್ದ ಕುಂಬಾರ ಚಟ್ಟಿ ರೋಡ್ ಹಿಡ್ದು ಇವು ಕ್ವಾಣಗಳು ಹುಡುಕೋತ ಕೂತಿರ್ಬೇಕು ನೋಡೋಗಲೇ.
ನನಗ್ ಹೋಗನ್ನಾಕ ನೀ ಯಾರಲ್ಲೇ ಮಗನ?
ಹಳ್ಳಿಯಿಂದ ದಿಲ್ಲಿವರೆಗೂ ಬಲ್ಲದ ಹೆಂಗಸರ್ ಕಪ್ಪ ಮಾರು ಕಾಮನ್ನ. ಅದ್ರಾಗ ಆಚ ಕಡೆ ನಿಂತಾಳ ನೋಡ, ಇಂಥ ಭೂಲೋಕದ ಅಪ್ಸರಿಯರ್ ಇಂದ್ರ ಲೇನ ಇಂದ್ರ.
ಹ ನೀನಾ ಇಂದ್ರ?
ನಾನು ಈ ಗುಟ್ಟು ಹೇಳ್ಬೇಡ ಲೇ ಚಂದ್ರ.
ಒಟ್ಟ ಹೇಳುದಿಲ್ ತಗೋ.
ಅಂದ್ರ ನೀನು
ಇವ ಸೀರಿ ಹೊತ್ತು ಮಾರು ಕಪಡ ಕಾಮನ್ ಅಲ್ಲೇ ಹುಡುಗಿ.
ಮತ್ತ
ನಮ್ಮ ವಜ್ರೇಗೌಡ್ರ ಮನಿ ಗೇಟ್ ಕಾಯಿ ವಾಚ್ಮಾನ್ ಅದಾನ, ವಾಚ್ಮಾನ.
ಅಲ್ಲ, ನಿನ್ನ ಸುಳ್ಳು ಸುಂಕಪ್ಪನ ಮಗ ಬಳ್ಳಪ್ಪ.
ಏನ್ ಲೇ ಇದು ನಿನ್ ಹಕ್ಕಿ ಕತ್ತ ಪಾಪ ಇರ್ಲಿ ಅಂತ ಹೇಳಿ ಮಗ ಏಡಿ ಬರ್ಕೊತ್ ಕ್ರಾಸ್ ಮ್ಯಾಗ ಕೂತಿದ್ದ.
ಹಾ,
ಇರ್ಲಿ ಅಂತ ಹೇಳಿ ವಾಚ್ಮಾನ್ ಕೆಲ್ಸಕ್ಕೆ ಹಚ್ಚಿದ್ರ ಇಲೆಕ್ಷನ್ ಸೀರಿ ತುಡುಗು ಮಾಡಿ ಮಾರಿ ಹಣ ಗಳಸಕ್ ನಿಂತಿ ಅನ್ನಲೇ.
ನಾ ಹಣ ಗಳಸಾಕ ನಿಂತಿಲ್ಲ ಮಗನ. ಸೀರೆ ಲಂಗ ಬ್ರಾ ಮುಖಾಂತರ ಈ ಹುಡುಗಿ ಮನಸ್ಸು ಹೊಲಸ್ಕೋಬೇಕಂತ ಮಾಡಿ ನೋಡ.
ಅಂತೂ ನೀ ಇಬ್ರು ನನ್ನ ಸೊನ್ನೆಕ್ ಬಂದಿರ್ರಿ ಅಂದಂಗ.
ನಿನ್ನೆ ಬರ್ದಲ್ಲಿ ಹುಡುಗಿ ನಿಮ್ಮ ಅಪ್ಪಗೊಂದು ಪತ್ರ, ಪ್ರೀತಿಯಾಗ ಅದನ್ನ ನಾ ಬಲು ಎತ್ರ. ನೀ ಏನಾರ ದೊಡ್ಡ ಮನಸ್ಸು ಮಾಡಿ ನನಗ ಹ್ಞೂ ಅಂದ್ರ ನಾ ಯಾರ್ಯಾಗೆದ್ದ ಹಾಕಿಸ್ತೀನಿ ಬಸೆಟ್ ನಾಗಪ್ಪಗೆ ಹಿಂಗಳಿಗೆ ಊರ್ ತುಂಬ ಅನ್ನದ ಛತ್ರ.
ಚಕೋರಿ, ಇವನ್ ಮಾತ್ ನೀ ನಂಬರ್ ಒಟ್ಟ ದಿನ ಇರ್ತೈತಿ ನನ್ನ ಕೈಯಾಗ ಎಮ್ಮಿ ಬಡಿಗೆ, ನೀ ಹೊತ್ತು ಬರ್ತಿದಿ ಮಣ್ಣಿನ ಗಡಿಗೆ, ಮಸ್ತ್ ಐತಿ ನಮ್ಮ ಮನಿ ಸಾಗಾಣಿ ಮಡಿಗೆ. ನೀವು ಅಂದ್ರ ಮಾಡು ಚಿಕನ್ ಫ್ರೈ ಅಡಿಗೆ ಹುಡುಗಿ.
ನಾನು ಸಲುವಾಗಿ ಕೆಟ್ಟತ್ತೆ ನಿಮ್ಮಿಬ್ಬರ ತಲಿ ಬಾಳ ಹಾಕ್ಬಾಡ್ರಿ ಪ್ರೀತಿನಲ್ಲಿ.
ಚ
ನಿಮಗಿನ್ನೂ ತಿಳಿದಿಲ್ಲ ಈ ಹುಡುಗಿ ನಿನ್ನಲ್ಲಿ.
ಚಂದ್ರಂಗೆ ಚಕೋರಿ ಈಗಲ್ಲ ಶಿಕಾರಿ.
ನಾನಲ್ಲ ವ್ಯಾಪಾರಿ ನನ್ನ ನೋಡಿ ಚಕೋರಿ, ಮುಂದೆ ತಿಳಿಸ್ತೀನಿ ನನ್ನ ವೈಖರಿಯ. ಈಗ ಏನೈತಿ ಹಾಡಿ ಕುಣಿ ಬಾರೋ ನನ್ನ ವಸುಂದರಿಯ.
ಯಬಸ್ಸು.
ಹದಿನಾರು.
ನಡುವೂರಾಗ ಕಡದರ ಕಡಿಲಿ ಪರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡಬರ ಕಡಿಲಿ ಪರತನ ಬಿಡುವುದಿಲ್ಲ, ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಕಸಗಿ ನಿಂತಿನಿ ನಾಯಿಂದ, ಏನಾಯ್ತು ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಯ್ತು ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುತ್ತ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಮೂರನ ಹೆಣ್ಣ ಬಿಟ್ಟುಕೊಂಡು ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ್ ಕೂರಿ ಮ್ಯಾಲ ಗೆಳತಿ ಚಂದ್ರ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ಸಮದಲ ಗೆಳತಿ ಬಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹಗಲ. ನಡುವೂರಾಗ ಕಡಬರ ಕಡಿಲಿ ಪರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಒಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆಯಾದರೂ ಪ್ರೀತಿ ಮನಗ ಇಬ್ಬರು ಕೂಡಿಸನ ದೇವರ, ಯಾವ ಜನ್ಮ ಪುಣ್ಯದ ಫಲವೋ ದೇವತೆ ಹಂಗ ನೀ.
ಅಚ್ಚ ಅಚ್ಚ ವಾವ್ ವಾವ್ ಅಲ್ಲ ಅಚ್ಚ ನಿಮ್ಮ ಅವನ ಅಚ್ಚ ಹೆಣ್ಣಾಗಿ ಹುಟ್ಟಿದ ನನ್ನ ಬೆನ್ನ ಹತ್ತಿ ಬಂದ ನಿಮಗೇನು ಬಂಡ್ ಬದ್ನಿಕಾಯಿ ಸಿಗ್ತೈತೋ ಬಂಡ್ ಬರೋ ನಾಯಿ. ಅಚ್ಚ ನಿಮ್ಮ ಅವನ ಅಚ್ಚ ನನ್ನ ಕಡದ್ರ ನಿಮಗೇನು ಸಿಗತೈತಿಲಿ ಕತ್ತಿಬಿ ಕಲ್ಲವನ ನಾಯಿ. ಅಚ್ಚ ನಿಮ್ಮ ಅವನ ಅಚ್ಚ ಥೋ ನಿನ್ನ ಮಂಜಾಳ ಹೋಲಿ. ಅಗಸಿ ಮುಂದೆ ಆದ್ರ ನಾಯಿಗಳ ಕಾಟ, ಊರಿಂದ ಆದ್ರ ದೇವ್ಗಳ ಕಾಟ. ತೋ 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 ತೋ. ಇದೇನ್ರಪ್ಪ ಪ್ರೇಮಿಗಳ ಪರದಾಟ? ಯಾರಿವರು ಯಾರಿವರು ತಪ್ಪಿಕೊಂಡು ನಿಂತವರು? ಉದೋ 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 ಬೀದಿ ನಾಯಿ ಹಂಗೆ ಇವರು ತಳಕು ಮಳಕು ಬಿದ್ದವರು. ಉದೋ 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 ಬಗ್ಗೆ ನೋಡಿದರೆ ಕಬ್ಬು ನಾರುತಿಹಾರು ನಾರುತಿಹಾರು ನಾರುತಿಹಾರು. ಯಾರಿವರು ಯಾರಿವರು ತಪ್ಪಿಕೊಂಡು ನಿಂತವರು? ಉದೋ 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 ಉದೋ. ಯಪ್ಪ, ಇಲ್ಲಿ ಮೂರು ತಲೆ ದೇವ್ ನಿಂತಾವ.
ಯಪ್ಪ, ನಾನು ನಿನ್ನ ಮಗಳು.
ಅಯ್ಯೋ ನೀನ ಹಾಕ್ಸಿದ್ಯೋ ನನ್ನ ಹಗಲಿನ ಉರುಳ ಹಾಕ್ಸಿದೆ. ಏ ಏ ಏ ನಿನ್ನ ಅವನ ಯಾರ್ಲೇ ಮಕ್ಕಳ ನೀವ? ಹಗಲಿನ ನನ್ನ ಮಗಳ ಕೈ ಹಿಡದ ಹಾದ್ಯಾಗ ನಿತ್ತ ಹಾರ್ಯಾಡ್ಕೊತ ಕುಣಿಯಾಕತ್ತೀರ್ಯ?
ಮಾವ ನಾ ಇಂದ್ರ,
ಮಾವ ನಾ ಚಂದ್ರ, ನೀವ ಇಂದ್ರಿ ಮಗ, ಇವ ಚಂದ್ರಿ ಮಗ, ನಾ ಏನ್ ಪಿಂಡ್ರಿ ಮಗ, ನಾ ಏನ್ ಪಿಂಡ್ರಿ ಮಗ, ನೀನೇನ್ ನಾನ ಪಿಂಡ್ರಿ ಮಗ.
ನೀವ ಸುಗ್ನಿ ಮಗ.
ಊರ್ ಪಿಂಡ್ರಿ. ಲೇ ಇಂದ್ರ, ನೋಡದ್ ಗಾಡಿ ಗೇಟಿನ ಮುಂದೆ ನಿಂತ ರಾಗ ಹಾಡಾಕತ್ತಾವ. ನೀ ಇಲ್ಲಿ ನನ್ನ ಮಗಳ ಮಂದ್ ಬಂದ ಲಗ ಹೊಡ್ಯಾಕತ್ತೀಯ. ಲೇ ಚಂದ್ರ, ನೀ ಎಮ್ಮಿ ಹುಡುಕ್ತಾನಂತೇಳಿ ಬಂದ ಊರ್ ಊರ್ ಅಡ್ಡಾಡಿ ನನ್ನ ಮಗಳು ಮಮ್ಮಿ ಮಾಡಕ್ ಬಂದ್ಯಾ? ನಿಮ್ಮನ್ನಿಬ್ಬರನ್ನ ಒಂದು ಜಾಡೀಶ್ ಒತ್ತ ಒತ್ತಂದ್ರ
ಮಾವ, ಕಾಲ ಪರಿಚಯ ನಿಮ್ಮ ಆತ್ಮ ಪಾವನವಾಯ್ತು.
ನೀವ್ ಎತ್ಕೊಂಡ್ರ ಅಂತೇಳಿ ನನ್ನ ಮಗಳಿಗೆ ಕೊಟ್ಟೆ, ನಿಮ್ಗೆ ಮದುವೆ ಮಾಡ್ತಂತ ತಿಳ್ಕೊಂಡ್ರಣ?
ಮಾಡಕೋಡತ್ ಗಂಟು ಬಿದ್ದಿಲ್ಲ.
ನಿನ್ನಯ್ಯೋ
ಯಪ್ಪ, ಇರಿಬ್ರು ಅದರ್ಲ ನಾಚಿಕೆ ತಗದು ನಾಲ್ಕು ಮ್ಯಾಗಿಟ್ಟ ಬಂದಾರ.
ನಾ ಏನ್ ಈ ಊರ್ ಚಾದ ಅಂಗಡಿ ಮುಂದಿಟ್ಟು ನಣ ನಾ ಉಣಿ ಯವ್ವ ಮಗಳ, ನಾ ಇಲ್ಲಿ ಸಾಟ್ನ ಬಂದನಂತೇಳಿ ನಿನ್ನ ಪಾಟ್ನ ಬಿಟ್ಟಾರವ. ಯವ್ವ ಯವ್ವ ನಡಿವ, ಮನಿಗ್ ಹೋಗು ನಡೀನ, ನನಗ ಜ್ವರ ಬಂದಾವು, ಗುಳಿಗೆ ಹಾಕಿ ಮಲ್ಗಸ್ ನಡಿವ ಹೋಗುನು.
ಯಪ್ಪ, ಎಲ್ಲಿ ಹೋಗಿ ಹಂಚ್ಕೊಂಡ್ ಬಂದೆ? ಯಾವಕ್ಕೆ ಅಂಟಿ ಕಡೆ ಹೋಗಿದ್ದಿ?
ಯವ್ವ ಅದೇನ್ ಸುದ್ದಿ ಕೇಳ್ತಿ ಬೇ ಯವ್ವ, ನಿನ್ನ ಹುಡ್ಕೊಂಡ ಕಣ್ಣ ಸಣ್ಣ ಮಾಡ್ಕೊಂಡ ಹಿಂಗ ಮ್ಯಾಲಿನ ಪ್ಲಾಟ್ದಿಂದ ಹಿಂಗ ಊರಾಗ ಬರಾಕತ್ತಿದ್ನ. ಕಟ್ಟಿ ಮ್ಯಾಗ ಒಂದು ಮುಪ್ಪಾಣ ಮುದಿ ಕುಂತಿತ್ತ. ಯಾಕ ಬೇ ಯಮ್ಮ ಇಲ್ಯಾಕ ಕುಂತಿ ಅಣ್ಣೆ ಅಂದ್ರ ಏನ್ ಮಾಡ್ಲಿಪ್ಪ, ನಾ ಸತ್ ಆರ್ ತಿಂಗಳಾತು, ನನ್ನ ಮೊಮ್ಮಕ್ಕಳ ಜೀವನ ನಡ್ಸೈತ ಹೇಳ್ತೋ ಮುದುಕಿ.
ಹಾ
ಅಪ್ಪೋ ಮಾವ, ಆಕಿ ನಮ್ಮ ಲಲ್ಲ ಮಲ್ಲನ, ನೀವಿಬ್ರು ತಿಂಡ್ರಿಲೆ ಆಕಿ ಮಮ್ಮ. ಅಡಿವ ಹೋಗು ನಡೀನ.
ಯಪ್ಪ, ನೀನು ಹುಚ್ಚ
ಏನದ
ಕಟ್ಟೆಗಪ್ಪ.
ನೀನೋನ?
ಬಾ, ಏನ್ ಅವಸರ ಇದ್ದೇನ ಕೊಡ್ಲೇನೋ ನಿಂದ್ರತೆ.
ಮಾವಂದ ಏನೋ ಅವಸರ ಇದ್ದಂಗ ಕಾಣ್ತೈತಳ.
ಯಪ್ಪ ಯಪ್ಪ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ಜನ್ಮದ ವರವೋ ಏನೋ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡ ಬಾಲೆ, ಯಾವ ದೇವ ತಂದು ವರವು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಶಂಕರ, ಬಿಡು ಗಾಡಿ, ಹೋಗೋಣ ನಡಿ.
ರೈಟ್.